CHINTAMANI ತಾಲೂಕಿನ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶಕ್ಕೆ ಕೆಲಸ ಅರಸಿ ಬಂದಿದ್ದಂತಹ ಇಬ್ಬರು ಸ್ನೇಹಿತರ ಮೇಲೆ ರಾಡ್ ಮತ್ತು ದೊಣ್ಣೆಗಳಿಂದ ಮಾರಣಾಂತಿಕ ಹಲ್ಲೆಗೆ ಯತ್ನಿಸಿರುವಂತಹ ಘಟನೆ ನಡೆದಿದೆ ಎಂಬುದಾಗಿ ತಿಳಿದು ಬಂದಿದೆ. ಕೆಆರ್ಪುರ ಮೂಲದ ಅಂಬರೀಶ್, ಮಾಲೂರು ಮೂಲದ ಅಶೋಕ್ ಎಂಬುವರ ಮೇಲೆ ರಾಡ್ ಹಾಗೂ ದೊಣ್ಣೆಗಳಿಂದ ಮಾರಣಾಂತಿಕ ಹಲ್ಲೆಯನ್ನ ನಡೆಸಿದಂತಹ ಬಳಿಕ ಆಸ್ಪತ್ರೆಗೆ ದಾಖಲಿಸಿದ ತಪ್ಪಿತಸ್ಥರು. ತರುಣ್ ಎಂಬ ವ್ಯಕ್ತಿ ಕೆಲಸಕ್ಕೆಂದು ಇಬ್ಬರನ್ನ ಕರೆತಂದಿದ್ದ. ಆತನನ್ನ ನಂಬಿ ಕೈಗಾರಿಕಾ ಪ್ರದೇಶಕ್ಕೆ ಬಂದಿದ್ದಂಥ ಅಂಬರೀಶ್ ಹಾಗೂ ಅಶೋಕ್ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದ ಬಳಿ ಕೂತಿದ್ದಂಥ ಇಬ್ಬರ ಮೇಲೆ ಜಂಗಮಶೀಗೆಹಳ್ಳಿಯ ನಾಲ್ವರಿಂದ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆಂದು ಹಲ್ಲೆಗೊಳಗಾದವರು ಆರೋಪ ಮಾಡಿದ್ದಾರೆ. ಕೈ ಮುರಿದು ಕಾಲು ತಲೆಗೆ ಹಿಗ್ಗಾಮುಗ್ಗಾ ಥಳಿಸಿದಂತಹ ವ್ಯಕ್ತಿಗಳು ಮುಂಜಾನೆವರೆಗೂ ಚಿಕಿತ್ಸೆ ಕೊಡಿಸಿ ಆಸ್ಪತ್ರೆಯಿಂದ ಎಸ್ಕೇಪ್ ಆಗಿದ್ದಾರೆ. ಇನ್ನು ಈ ಘಟನೆ ಸಂಬಂಧಿಸಿದಂತೆ CHINTAMANI ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಲೋಕಲಲ್ಲಿ ಎಲೆಕ್ಟ್ರಿಷನ್ನು ಪೇಂಟಿಂಗು ಮಾಡ್ಕೊಂಡಿದ್ದೆ ನಾನು. ಮತ್ತು ಇಷ್ಟು ದಿನ ನಾನು ಆ ಕಡೆ ಲೋಕಲಲ್ಲೇ ಮಾಡ್ಕೊಂಡಿದ್ದೆ. ಯಾರೋ ಒಬ್ರು ಕರೆದ್ರು, ಕೆಲಸ ಇದೆ ಬಾ ಈ ಕಡೆ, ಸ್ವಲ್ಪ ಒಂದೆರಡು ಅವರ್ ಕೆಲಸ ಇದೆ, ಮುಗಿಸ್ಕೊಂಡು ಬರ್ತಾ ಇದ್ದೆ. ಕರ್ಕೊಂಬಂದ್ರು. ಕರ್ಕೊಂಬಂದಿದ್ದೆ, ಇಲ್ಲಿ ಬರ್ತೀವಿ ಅಂತ ಬಿಟ್ಬಿಟ್ಟು ಹೋದ್ರು. ಆ ಎಣ್ಣೆ ನಾವು ಅಲ್ಲಿ ಕೂತ್ಕೊಂಡಿದ್ವಿ. ಮತ್ತು ಯಾರೋ ಕಾರಲ್ಲಿ ಬಂದರು. ಬಂದಿದ್ದೆ, ಅಲ್ಲಿ ಸೈಡಲ್ಲಿ ನಿಲ್ಸ್ಬಿಟ್ಟಿದ್ದೆ. ಏಕಾಏಕಿ ರಾಡು ಮತ್ತು ದೊಣ್ಣೆಗಳಲ್ಲಿ ಫುಲ್ ದೌರ್ಜನ್ಯ ಮಾಡಿ ಹೊಡೆದು ಕೈಯೆಲ್ಲ ಮುರಿದೋಗಿದ್ದೆ ಸರ್. ಆ ಥರ ಹೊಡೆದ್ಬಿಟ್ಟು ಅನ್ನಷ್ಟೊತ್ತಿಗೆ ಹೊಯ್ಸಳ ಸರ್ ಅವ್ರು ಬಂದರು. ಬಂದಿದ್ದೆ, ಅವ್ರ ಕೈಯೆಲ್ಲ ಇದು ಕಾರಲ್ಲಿ ಹಾಕ್ಸ್ಕೊಂಡು ಹಾಸ್ಪಿಟಲ್ ಕರ್ಕೊಂಬಂದು ಇಲ್ಲಿ ಬಿಟ್ಟು ಅಡ್ಮಿಟ್ ಮಾಡಿಬಿಟ್ಟು ಬೆಳಿಗ್ಗೆ ಪೊಲೀಸರು ಬಂದಮೇಲೆ ಅವ್ರ ಪಾಡ್ಗೆ ಅವ್ರು ಹೊರ್ಟೋದ್ರು ಸರ್.
ಏನ್ ವಿಚಾರಕ್ಕೆ ಹೊಡೆದಿರೋದು?
ಏನು ಸರ್, ಅವ್ರು ಬಂದು ಕೇಳಿದ್ದೆ, ಇಷ್ಟೊತ್ತಲ್ಲಿ ಏನು ನಿಮ್ಮದು ಕೆಲಸ, ಇಲ್ಲೇನು ಮಾಡ್ತಾ ಇದ್ದೀರಾ?
ಎಲ್ಲಿದ್ರಿ ನೀವು? ಏನ್ ಮಾಡ್ತಾ ಇದ್ರಿ?
ಕುತ್ಕೊಂಡಿದ್ವಿ ಸರ್, ಡ್ರೈನೇಜ್ ಮೇಲೆ ಸ್ಲಾಬ್ಗಳು ಹಾಕಿದ್ದಾರಲ್ವಾ, ಅಲ್ಲಿ ಕುತ್ಕೊಂಡಿದ್ವಿ. ಬಂದಿದ್ದೆ, ಏನು ಇಷ್ಟೊತ್ತಲ್ಲಿ ನಿಮ್ಮ ಕೆಲಸ, ಏನು ಕಳ್ತನ ಮಾಡಕ್ಕೆ ಬಂದಿರೋದು? ಇಲ್ಲ ಸರ್, ನಾವು ಯಾರಿಗೋ ಕಾಯ್ತಾರಲ್ಲ ಅಷ್ಟೇ ಮಾತ್ರ. ಏಕಾಏಕಿ ದಾಳಿ ಮಾಡಿಬಿಟ್ರು. ಆಮೇಲೆ ಇನ್ನೂ ಯಾರ್ಯಾರು ಬಂದಿದ್ದಾರೆ ಹೇಳ್ರಿ, ಎಷ್ಟು ಜನ ಬಂದಿದ್ದಾರೆ ಹೇಳ್ರಿ. ಇಲ್ಲ ಸರ್, ಟೂ ವೀಲರಲ್ಲಿ ಬಂದಿದ್ದವನು ಬಿಟ್ಬಿಟ್ಟು ಹೋಗ್ದ, ಬರಲಿಲ್ಲ ಅಂತ ಹೇಳಿದೆ. ಇಲ್ಲ, ನೀವು ಬುಲ್ಲರಲ್ಲಿ ಬಂದಿದ್ದು, ನಿಜ ಹೇಳ್ರಿ, ನಿಜ ಹೇಳ್ರಿ ಅಂತ ಇದ್ದು ಜಾಸ್ತಿ ದಾಳಿ ಮಾಡಿದ್ರು. ಲೋಕಲಲ್ಲಿ ಎಲೆಕ್ಟ್ರಿಷನ್ನು ಪೇಂಟಿಂಗು ಮಾಡ್ಕೊಂಡಿದ್ದೆ ನಾನು. ಮತ್ತು ಇಷ್ಟು ದಿನ ನಾನು ಆ ಕಡೆ ಲೋಕಲಲ್ಲೇ ಮಾಡ್ಕೊಂಡಿದ್ದೆ. ಯಾರೋ ಒಬ್ರು ಕರೆದ್ರು, ಕೆಲಸ ಇದೆ ಬಾ ಈ ಕಡೆ, ಸ್ವಲ್ಪ ಒಂದೆರಡು ಅವರ್ ಕೆಲಸ ಇದೆ, ಮುಗಿಸ್ಕೊಂಡು ಬರ್ತಾ ಇದ್ದೆ. ಕರ್ಕೊಂಬಂದ್ರು. ಕರ್ಕೊಂಬಂದಿದ್ದೆ, ಇಲ್ಲಿ ಬರ್ತೀವಿ ಅಂತ ಬಿಟ್ಬಿಟ್ಟು ಹೋದ್ರು. ಆ ಎಣ್ಣೆ ನಾವು ಅಲ್ಲಿ ಕೂತ್ಕೊಂಡಿದ್ವಿ. ಮತ್ತು ಯಾರೋ ಕಾರಲ್ಲಿ ಬಂದರು. ಬಂದಿದ್ದೆ, ಅಲ್ಲಿ ಸೈಡಲ್ಲಿ ನಿಲ್ಸ್ಬಿಟ್ಟಿದ್ದೆ. ಏಕಾಏಕಿ ರಾಡು ಮತ್ತು ದೊಣ್ಣೆಗಳಲ್ಲಿ ಫುಲ್ ದೌರ್ಜನ್ಯ ಮಾಡಿ ಹೊಡೆದು ಕೈಯೆಲ್ಲ ಮುರಿದೋಗಿದ್ದೆ ಸರ್. ಆ ಥರ ಹೊಡೆದ್ಬಿಟ್ಟು ಅನ್ನಷ್ಟೊತ್ತಿಗೆ ಹೊಯ್ಸಳ ಸರ್ ಅವ್ರು ಬಂದರು. ಬಂದಿದ್ದೆ, ಅವ್ರ ಕೈಯೆಲ್ಲ ಇದು ಕಾರಲ್ಲಿ ಹಾಕ್ಸ್ಕೊಂಡು ಹಾಸ್ಪಿಟಲ್ ಕರ್ಕೊಂಬಂದು ಇಲ್ಲಿ ಬಿಟ್ಟು ಅಡ್ಮಿಟ್ ಮಾಡಿಬಿಟ್ಟು ಬೆಳಿಗ್ಗೆ ಪೊಲೀಸರು ಬಂದಮೇಲೆ ಅವ್ರ ಪಾಡ್ಗೆ ಅವ್ರು ಹೊರ್ಟೋದ್ರು ಸರ್.
ಏನ್ ವಿಚಾರಕ್ಕೆ ಹೊಡೆದಿರೋದು?
ಏನು ಸರ್, ಅವ್ರು ಬಂದು ಕೇಳಿದ್ದೆ, ಇಷ್ಟೊತ್ತಲ್ಲಿ ಏನು ನಿಮ್ಮದು ಕೆಲಸ, ಇಲ್ಲೇನು ಮಾಡ್ತಾ ಇದ್ದೀರಾ?
ಎಲ್ಲಿದ್ರಿ ನೀವು? ಏನ್ ಮಾಡ್ತಾ ಇದ್ರಿ?
ಕುತ್ಕೊಂಡಿದ್ವಿ ಸರ್, ಡ್ರೈನೇಜ್ ಮೇಲೆ.